Hi, hello, welcome back to ನನ್ನ ಕೈ ರುಚಿ. ಎಸ್, ನಾನು ಇವತ್ತು ಏನು ಮಾಡ್ತಿದ್ದೀನಿ ಅಂತಂದ್ರೆ paddu ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಳೆಗಳನ್ನ ಹಾಕೊಂಡಿದ್ದೀನಿ ಅಂದ್ರೆ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಸಾಬು ಅಕ್ಕಿ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಹಾಕೊಂಡಿದ್ದೆ. ಬೆಳಗ್ಗೆನೆ ನೆನೆ ಹಾಕೊಂಡಿಟ್ಟಿದ್ರಿಂದ ನೈಟು ಒಂದು ಸ್ವಲ್ಪ ರುಬ್ಬಿ ಅದನ್ನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕಾಳುಗಳು ಏನೇನು ನೆನೆಸ್ಕೊಂಡು ಇಟ್ಕೊಂಡಿದ್ನೋ ಅದನ್ನ ಮಿಕ್ಸಿ ಹಾಕೊಂಡಿದ್ದೀನಿ. ಮಿಕ್ಸಿ ಹಾಕೊಂಡು ಇವಾಗ ಒಂದು ಪಾತ್ರೆಯಲ್ಲಿ ನೀಟಾಗಿ ತೆಗಿತಾ ಇದ್ದೀನಿ. ಓಕೆ, ಅದಾದಮೇಲೆ ಅಕ್ಕಿನ, ಅಂದರೆ ರೇಷನ್ ಅಕ್ಕಿ ಏನಂತ, ಸೊಸೈಟಿ ಅಕ್ಕಿ ಅಂತ ಏನಂತ ಹೇಳ್ತೀರೋ ಅದನ್ನಾದರೂ ಹಾಕೋಬೋದು, ಅಥವಾ ಚೆನ್ನಾಗಿರೋ ಅಕ್ಕಿ ನೀವು ಅದು ಕೂಡ ನೆನೆಸಿಟ್ಕೋಬೋದು. ಸೊ ಅದನ್ನ ಇಟ್ಕೊಂಡು ಅದನ್ನು ಕೂಡ ನಾನು ಇವಾಗ ರುಬ್ಕೋತಾ ಇದ್ದೀನಿ. ಸೊ ಎರಡನ್ನೂ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಬ್ಯಾಟರ್ ಬಂದ್ಬಿಟ್ಟು ಈ ಥರ ಇರಬೇಕು. ಓಕೆ, ನೆಕ್ಸ್ಟು ಇದೆರಡನ್ನೂ ನೀಟಾಗಿ ಕಲಿಸ್ಕೊಂಡೆ. ಅದಾದಮೇಲೆ ನೈಟು ಎಲ್ಲ ರುಬ್ಕೊಂಡಾದ್ಮೇಲೆ ಮಲ್ಕೋತಾ ಇದ್ವಿ ಊಟ ಮಾಡಿ. ಎಸ್, ಅವರು ಮಜ್ಜಿಗೆ ಕುಡಿದ್ರು, ನಾನು ಆರೆಂಜ್ ಜ್ಯೂಸ್ ಕುಡ್ದು ಮಲ್ಕೊಂಡ್ವು. ಬೆಳಗ್ಗೆ ಎದ್ದು ನೋಡಿದಾಗ ಈ ಥರ ಇದೆ ಮಿಕ್ಸ್ಚರ್. ಇಷ್ಟು ಗಟ್ಟಿ ಇದ್ದರೆ ಓಕೆ, it's good. Okay, ಏನಾಯಿತು ಅಂತಂದರೆ ಓವರ್ ಸೋಕ್ ಆಗಿಬಿಡುತ್ತೆ. ಸೊ ಆವಾಗ ಎಲ್ಲ ಕೆಳಗಡೆ ಚೆಲ್ಲುತ್ತೆ ಅಂತ ನಾನು ಕೆಳಗಡೆ ಒಂದು ತಟ್ಟೆ ಹಾಕಿದ್ದೆ. ಎಸ್, ನೋಡಿ, ಅಂದರೆ ಉಬ್ಬಿ ಬಂದಾಗ ಏನಾದರೂ ಚಲ್ಕೋಬಾರ್ದು ಅಂತ. ಬಟ್ ದೊಡ್ಡ ಪಾತ್ರೆ ಇಟ್ಟಿದ್ರಿಂದ ಅದು ಏನೂ ಆಗಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಕೊಂಡೆ. ಸೈಡಲ್ಲಿ ತವದ ಮೇಲೆ ಒಂದು ಶೇಂಗಾ ಚಟ್ನಿ ಚೆನ್ನಾಗಿರುತ್ತೆ ಪಡ್ಡಿಗೆ ಅಂತ ನೋಡಿದೆ. ಬಟ್ ಶೇಂಗಾ ಸ್ವಲ್ಪ ಇದ್ದಿದ್ದಕ್ಕೋಸ್ಕರ ನಾನು ಏನು ಮಾಡಿದೆ, ಶೇಂಗಾ ಹಾಗೆ ಪುಟಾಣಿ ಅಂದರೆ ಕಡಲೆ, ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕೊಂಡು ಸ್ವಲ್ಪ ಬಾಡಿಸ್ಕೊಂಡೆ. ಅದಾದಮೇಲೆ ಮಿಕ್ಸಿಗೆ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಹಾಗೆ ಏನು ಬಾಡಿಸ್ಕೊಂಡು ಇಟ್ಕೊಂಡಿದ್ನೋ ಅದನ್ನ ಮಿಕ್ಸ್ಚರ್ ಹಾಕಿದೆ. ಅದಾದಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ನಾನು ಮಿಕ್ಸ್ಚರ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಇಲ್ಲಿ ಈರುಳ್ಳಿ ಹಾಕಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಏನು ಮಾಡ್ತಾರೆ ಅಂದರೆ, ಈ ಎಣ್ಣೆನ ಸವರ್ಬೇಕಲ್ವ, ಸವರೋಕ್ಕೋಸ್ಕರ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಬಟ್ ನಾನೇನು ಮಾಡಿದೆ ಅಂತಂದರೆ, ತೆಂಗಿನಕಾಯಿ ಚುಬ್ರ ಏನಿರುತ್ತೋ ಅದನ್ನ ನಾನು ಸ್ವಲ್ಪ ಕಿತ್ಕೊಂಡು ಆ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಹಚ್ಚೋಕ್ಕೂ ಚೆನ್ನಾಗಿರುತ್ತೆ ಆ್ಯಂಡ್ ಆಲ್ಸೋ ಹೆಲ್ತಿಗೂ ಚೆನ್ನಾಗಿರುತ್ತೆ ಅಂತ ನಾನು ಆ ಥರ ಮಾಡ್ಕೊಂಡಿದ್ದು. ಚೆನ್ನಾಗಿದೆ ಅಲ್ವಾ? ಸೊ ನೀವು ಕೂಡ ಪ್ಲಾಸ್ಟಿಕ್ಕಿಂತ ಸ್ವಲ್ಪ ಅವಾಯ್ಡ್ ಮಾಡಿ ಈ ಥರ ಮಾಡ್ಕೊಳ್ಳಿ, ಓಕೆನಾ? ಎಸ್, ಇವಾಗ ನಾನು paddu ಹಾಕಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಓಕೆ, it's good, ಚೆನ್ನಾಗಿ ಬರ್ತಿದೆ, ಸೂಪರ್. ಓಕೆ, I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇನ್ನು ಯಾಕೆ ತಡ ಮಾಡ್ತಿದ್ದೀರಾ? ಬೇಗ ಬೇಗ ಮೊಬೈಲ್ ಎತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೆಸಿಪಿ ಜೊತೆ, ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಮತ್ತೆ ನಾನು ಸಿಗ್ತೀನಿ ಅಂತ ಹೇಳ್ತಾ, thanks for watching. Don't forget to subscribe. Love you all. Bye bye.